ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ ನಾವು ಎಲ್ಲಿದೀವಿ ಅಂತಂದ್ರೆ ಅದೇ ಇಲ್ಲಿ ಶಿವಂದು ವಾಟರ್ ಫಾಲ್ಸ್ ಅಂತ ಹೇಳಿ ಬೆಟ್ಟ ಒಂದಿದೆ. ಸಾರಿ, ಬೆಟ್ಟ ಅಲ್ಲ, ಒಂದ್ ಕೆರೆ ಹತ್ರ ಒಂದ್ ದೇವಸ್ಥಾನ ಒಂದಿದೆ. ಈಗ ಕೆರೆ ಹತ್ರ ಬಂದಿದೀವಿ. ಆಲ್ರೆಡಿ ಲೊಕೇಶನ್ ಬಂದು ತುಂಬಾ ತುಂಬಾ ಚೆನ್ನಾಗಿದೆ. ತುಂಬಾ ಜನ ಅವ್ರವ್ರ ಗಾಡಿ ಬಂದು ಇಲ್ಲೇ ಬಿಟ್ಟು ಹೋಗ್ತಾರೆ. ಬಟ್ ಇನ್ನೊಂಚೂರು ಮುಂದೆ ಹೋಗಿ ನೋಡೋಣ ಅಂತ ಹೇಳಿ ಪ್ಲಾನ್ ಮಾಡಿ ಒಂಚೂರು ಮುಂದೆ ಹೋಗ್ತಾ ಇದೀವಿ. ಬಟ್ ಪ್ಲೇಸ್ ಮಾತ್ರ ಅಲ್ಟಿಮೇಟ್ ಆಗಿದೆ. ಇಲ್ಲಿ ಬಂದು ಫಿಫ್ಟಿ ಪರ್ಸೆಂಟ್ ಕನ್ನಡದವರು, ಫಿಫ್ಟಿ ಪರ್ಸೆಂಟ್ ತಮಿಳಿಯನ್ಸ್ ಇದ್ದಾರೆ. ಬಟ್ ಚೆನ್ನಾಗಿದೆ. ಬಟ್ ಇನ್ನೊಂಚೂರು ನಾವೆಲ್ಲ ಇಲ್ಲ ಎಲ್ಲಾದ್ರೂ ನೆರಳಲ್ಲಿ ಗಾಡಿನ ಹಾಕ್ಬಿಟ್ಟು ಅಲ್ಲೋಗಿ ನೋಡೋಣ. ಬಟ್ ಯಾಕಂದ್ರೆ ಇಲ್ಲೊಂದ್ ದೊಡ್ಡದು ಬೈ ಚಾನ್ಸ್ ಇಲ್ಲಿ ನೀವು ಬರ್ಬೇಕಂದ್ರೆ ನೋಡ್ಕೊಂಡ್ ಬನ್ನಿ. ಯಾಕಂದ್ರೆ ಇಲ್ಲಿ ಇಲ್ಲಿ ಆಲ್ರೆಡಿ ದೇವಸ್ಥಾನ ಹತ್ರನೇ ಒಂದು ಸಿಕ್ಸ್ ಮಂತ್ಸ್ ಮುಂಚೆ ಬಂದು ಸೇಮ್ ಬ್ಯಾಂಗ್ಳೂರಿಂದ ಬಂದು ಅವರು ಮಗ ಏನೋ ನೀರಲ್ಲಿ ಬಿದ್ದೋದ, ಅವ್ರನ್ನ ಬಂದ್ಬಿಟ್ಟು ಅವ್ರ ತಂದೆ ಕಾಪಾಡಕ್ ಬಂದ್ಬಿಟ್ಟು ಅವರು ಇಲ್ಲಿ ತೀರೋಗಿದ್ದಾರೆ. ಬಟ್ ಅದೊಂದು ದೊಡ್ಡ ಪ್ರಾಬ್ಲಮ್ ಆಗಿದೆ ಇಲ್ಲಿ. ಬಟ್ ಮತ್ತೆ ಅಲ್ಲಿ ಹತ್ರ ಹೋಗಿ ನೋಡೋಣ ದೇವಸ್ಥಾನ ಹೆಂಗಿದೆ ಏನಂತ ಹೇಳ್ಬಿಟ್ಟು ಮುಂದೆ ಹೋಗಿ ನೋಡೋಣ. ಅದೇ ಈ ನಾವು ಇಲ್ಲಿ ಬಂದಿದ್ದೀವಿ ಕೆರೆ ಹತ್ರ. ಬಟ್ ಈ ಕೆರೆ ಹತ್ರ ಬಂದ್ಬಿಟ್ಟು ಅದೇ ಹೇಳಿದಂಗ್ರನೆ ಇಲ್ಲಿ ಬಂದು ಅವರು ತಂದೆ ತಾಯಿನ ಅದೇ ಅವರು ಸೇಮ್ ದೇವಸ್ಥಾನಕ್ಕೆ ಬಂದಿದ್ದಾರೆ ನೋಡಕ್ಕಂತ ಹೇಳ್ಬಿಟ್ಟು. ಬಟ್ ದೇವಸ್ಥಾನಕ್ಕೆ ಬಂದು ಅವ್ರ ಮಗ ಏನ್ ಮಾಡಿದಾನೆ, ಜಸ್ಟ್ ಆ ನೀರಿಂದ ಒಂದ್ ಸ್ವಲ್ಪ ಜಾರ್ಕೊಂಡ್ ಹಂಗೆ ಹೊಡ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಬಟ್ ಮಗನ್ನ ಕಾಪಾಡ್ಬೇಕಂತ ಹೇಳ್ಬಿಟ್ಟು ಅವರು ತಂದೆ ಬಂದು ನೀರಲ್ಲಿ ಇಳಿದು, ಮತ್ತೆ ನೀರಲ್ಲಿ ಇಳಿದ್ಮೇಲೆ ಏನಾಯ್ತು, ಮಗನ್ನ ಅವ್ರ ತಂದೆ ಕಾಪಾಡಿದ್ರು. ಬಟ್ ಅವ್ರನ್ನ ಇದ್ ಮಾಡಕ್ಕಾಗ್ಲಿಲ್ಲ. ಬಟ್ ಅದೊಂದ್ ದೊಡ್ಡದು ಇಲ್ಲಿ ಇದಾಗಿತ್ತು, ಒಂದ್ ದೊಡ್ಡ ಏನಿಲ್ಲ. ಬಟ್ ತುಂಬಾ ಜನ ಬಂದು ಪೊಲೀಸವರೆಲ್ಲ ನೋಡಿ ಮತ್ತೆ ಲಾಸ್ಟ್ಗೆ ಅವ್ರ ಡೆಡ್ ಬಾಡಿ ಮಾತ್ರನೇ ಸಿಕ್ಕಿದೆ ಇಲ್ಲಿ ಬಂದ್ಬಿಟ್ಟು.
ಬಟ್ ಪ್ಲೇಸ್ ಬಂದು ತುಂಬಾ ತುಂಬಾ ಚೆನ್ನಾಗಿದೆ. ಅದೇ ತರ ನಮ್ಮ ಫ್ರೆಂಡ್ಸ್, ಫ್ಯಾಮಿಲಿ, ರಿಲೇಟಿವ್ಸ್ ನೀವ್ಯಾರಾದ್ರು ಈ ಕಡೆ ಇದ್ರೆ, ಬಟ್ ಇದೇನಿಲ್ಲ, ಬಟ್ ಇಲ್ಲಿ ಬರ್ಬೇಕಂದ್ರೆ ನೀವು ಆದಷ್ಟು ನೀವು ಗೂಗಲ್ ಮ್ಯಾಪ್ ಹಾಕೊಳ್ಳಿ. ಗೂಗಲ್ ಮ್ಯಾಪ್ ಅಲ್ಲಿ ಬಂದ್ಬಿಟ್ಟು ನಿಮ್ಗೆ ಫುಲ್ ಕ್ಲಿಯರ್ ಕಾಣುತ್ತೆ ನಿಮ್ಗೆ ಬಂದ್ಬಿಟ್ಟು, ಮತ್ತೆ ನಾವು ಹೆಂಗ್ ಬರ್ಬೇಕು ಅಂತ ಹೇಳ್ಬಿಟ್ಟು. ಬಟ್ ಇದ್ರಲ್ಲಿ ಬಂದ್ಬಿಟ್ಟು ನಿಮ್ಗೆ ಎರಡ್ ದಾರಿ ತೋರಿಸುತ್ತೆ. ಒಂದ್ ಬಂದು ಸೂಲಗಿರಿ ಹೋಗ್ಬಿಟ್ಟು ಸೂಲಗಿರಿ ಮೈನ್ ರೋಡ್ ನಿಮ್ಗೆ ಬಂದ್ ಬರ್ಬೇಕಾಗುತ್ತೆ. ಬಟ್ ಆದಷ್ಟು ನೀವು ಆ ಕಡೆಗೆ ಹೋಗ್ಬೇಡಿ, ಯಾಕಂದ್ರೆ ತುಂಬಾ ನಿಮ್ಗೆ ಲಾಂಗ್ ಆಗುತ್ತೆ. ಅಲ್ಲಿಂದ ನಿಮ್ಗೊಂದು ಅರವತ್ ಎಪ್ಪತ್ತು ಕಿಲೋಮೀಟರ್ ಮೇಲೆ ಬಂದ್ಬಿಡುತ್ತೆ. ನೀವು ಹೊಸೂರ್ ಬಂದು ಹೊಸೂರ್ ಬಸ್ ಸ್ಟ್ಯಾಂಡ್ ಬರುತ್ತೆ, ಅಲ್ಲಿಂದ ನಿಮ್ಗೆ ಆ, ರಾಯಕೋಟೆ ಅಂತ ಹೇಳ್ಬಿಟ್ಟು ಜಾಗ ಬರುತ್ತೆ. ನೀವು ಆ ಕಡೆಯಿಂದ ಬಂದ್ರೆ ಆದಷ್ಟು ನಿಮ್ಗೆ ತುಂಬಾ ತುಂಬಾ ಹತ್ರ ಬೀಳುತ್ತೆ, ಬೇಗನೆ ಇಲ್ಲಿ ಬಂದು ರೀಚ್ ಆಗ್ಬಿಡ್ಬೋದು. ಬಟ್ ಈಗ ನಾವು ಮನೆ ಬಿಟ್ಟಿದ್ ಬಂದು ನೈನ್ ಓ ಕ್ಲಾಕ್ ಬಿಟ್ರಿ, ಆಲ್ರೆಡಿ ಈಗ ಲೆವೆನ್ ಆಗ್ತಿದೆ. ಒಂದು ಟೂ ಅವರ್ಸ್ ಅಲ್ಲಿ ನಾವು ಇಲ್ಲಿ ಬಂದಿದ್ವಿ. ನಾವು ತುಂಬಾ ಸ್ಪೀಡ್ ಏನ್ ಬಂದಿಲ್ಲ, ಆದಷ್ಟು ನಾರ್ಮಲ್ ಸ್ಪೀಡ್ ಅಲ್ಲೇ ಬಂದಿದೀವಿ.
எல்லாம் அந்த சூரிய பகவானை கும்பிட்டு அந்த இடத்துல கழுத்து தண்ணி.
ಅದೀಗ ನಾವು ನಾರ್ಮಲ್ ಆಗಿ ಇಲ್ಲಿ ಬಂದು ಇದ್ ಮಾಡಿದ್ದೀವಿ. ಬಟ್ ಅದೇ ತರ ತುಂಬಾ ಜನ ನಮ್ ವಿಡಿಯೋಸ್ ನೋಡ್ತಿದ್ರೆ ಮಿಸ್ ಮಾಡಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಬಟ್ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. ಬಟ್ ಇದ್ರದ್ದು ದೇವಸ್ಥಾನದ ಹಿಸ್ಟ್ರಿ ಬಂದು ನಾನು ನಿಮ್ಗೆ ಆದಷ್ಟು ಹೋಗ್ತಾ ಹೋಗ್ತಾ ನಾನು ನಿಮ್ಗೆ ಫುಲ್ ವಿಡಿಯೋದಲ್ಲಿ ಹೇಳ್ತೀನಿ ಎಂಡಲ್ಲಿ. ಯಾಕಂದ್ರೆ ಇಲ್ಲೇನಾದ್ರು ನೀವು ಬರಂಗಿದ್ರೆ ಆದಷ್ಟು ತುಂಬಾ ಸೇಫ್ ಇಂದ ಬನ್ನಿ. ಏನಕ್ಕಂದ್ರೆ ಈ ಕಡೆ ರೋಡ್ ಬಂದು ಸರಿ ಇಲ್ಲ, ಎಲ್ಲ ಬಂದು ಸಿಂಗಲ್ ದಾರಿ, ಸಿಂಗಲ್ ವೇ, ಅದೇ ಒಂದೇ ರೋಡಲ್ಲಿ ಹೋಗ್ಬೇಕು ಅಂದ್ರೆ ರೋಡಲ್ಲಿ ಬರ್ಬೇಕು. ಬಟ್ ತುಂಬಾ ತುಂಬಾ ಟಫ್ ಇದೆ ಈ ಕಡೆ ಜಾಗ ಎಲ್ಲ ಬಂದು. ಬಟ್ ಅಲ್ಲಿದೆಯಲ್ವಾ ಅದೇ ಬಂದು ದೇವಸ್ಥಾನ ಇರೋದು. ಬಟ್ ಈ ನೀರೆಲ್ಲ ಹೊಡ್ಕೊ, ಬಟ್ ಇದು ತುಂಬಾ ಫುಲ್ ತುಂಬಾ ಡೀಪ್ ಇದೆ ಇದು ಬಂದ್ಬಿಟ್ಟು. ಬಟ್ ಅದರಿಂದ ನೀವೇನಾದ್ರು ಬೈ ಚಾನ್ಸ್ ಇಲ್ಲಿ ಬರಂಗಿದ್ರೆ ಆದಷ್ಟು ನೋಡ್ಕೊಂಡ್ ಬನ್ನಿ. ಯಾಕಂದ್ರೆ ಈಗ ಬಂದು ಒಂದ್ ಸ್ವಲ್ಪ ಕಡಿಮೆ ಇರೋದ್ರಿಂದ ಈ ಕಡೆ ನೀರೆಲ್ಲ ಸ್ವಲ್ಪ ಕಡಿಮೆ ಹೋಗ್ತಿದೆ. ಬಟ್ ಏನ ಮಳೆ ಕಾಲದಲ್ಲಿ ಬಂದ್ಬಿಟ್ರೆ ಈ ಕಡೆ ಎಲ್ಲ ಫುಲ್ ನೀರ್ ಬಂದು ತುಂಬಾ ತುಂಬಾ ಸಿಕ್ಕಾಪಟ್ಟೆ ಟಫ್ ಅಲ್ಲಿ ಹೋಗುತ್ತೆ. ಅಲ್ಲಿ ನೋಡಿ ಈಗ ಈ ಕಡೆ ಈಗ ನಾವು ಬಂದಿರೋ ಟೈಮ್ ಬಂದ್ಬಿಟ್ಟು ಈಗ ಬಿಸಿಲು ಕಾಲ ಅಲ್ವಾ, ಇದು ಮಾರ್ಚ್ ಬೇರೆ. ಬಟ್ ಈ ಟೈಮಲ್ಲಿ ತುಂಬಾ ಮಳೆ ಕಾಲ ಅಷ್ಟೇನಿಲ್ಲ, ಬಟ್ ಅದರಿಂದ ಹಿಂಗಿರೋದೆ. ಬಟ್ ಏನಾದ್ರು ನೀವೇನಾದ್ರು ಈ ಟೈಮಲ್ಲಿ ಬಂದ್ರೆ ನಿಮ್ಗೆ ಮಳೆ ಟೈಮ್ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಮಳೆ ಇರುತ್ತೆ. ಬಟ್ ಇಲ್ಲಿರೋ ಜಾಗ ಬಂದು ಅಷ್ಟು ತುಂಬಾ ತುಂಬಾ ಚೆನ್ನಾಗಿದೆ.
ಆಲ್ರೆಡಿ ನಾನು ನಿಮ್ಗೆ ಒಂದು ವಿಡಿಯೋದಲ್ಲಿ ಹೇಳಿರ್ತೀನಿ, ಈ ತರ ಕಲ್ ಮೇಲೆ ಏನಕ್ಕೆ ಕಲ್ಲು ಇಡೋದು ಅಂದ್ಬಿಟ್ಟು. ಅವ್ರನ್ನ ಮನೆ ಕಟ್ಟಬೇಕು ಇಲ್ಲ ಏನೋ ಒಂದ್ ಅನ್ಕೊಂಡಿರ್ತಾರೆ, ಅದ್ ನಡಿಬೇಕಂದ್ರೆ ಈ ತರ ಕಲ್ ಮೇಲೆ ಕಲ್ಲು ಇಟ್ಟಿರ್ತಾರೆ. ಬಟ್ ಎಷ್ಟು ಗಂಟೆ ನಿಜ ಎಷ್ಟು ಗಂಟೆ ಸುಳ್ಳು ಅಂತ ಗೊತ್ತಿಲ್ಲ. ನೀವೇನಾದ್ರು ಬಂದು ಟ್ರೈ ಮಾಡಂಗಿದ್ರೆ ಬಂದು ಟ್ರೈ ಮಾಡಿ ನೋಡಿ. ಅಲ್ಲಿ ನೋಡಿ, ಅದೊಂದ್ ದೊಡ್ಡ ಬಿಲ್ಡಿಂಗ್ ತರನೇ ಕಟ್ಟಿದಾರೆ ಅಲ್ಲೊಬ್ರು. ಬಟ್ ಒಂಥರ ಇಂಟ್ರೆಸ್ಟಿಂಗ್ ಆಗಿದೆ. ಗಾಡಿ ಬಿಟ್ಟು ಗಾಡಿನ ತೊಳೆಯಕ್ಕೆ ಹೇಳಿದಾರೆ.
ಮನುಜನ ಬೆರಳಿನ ಗಾಯವೂ ಮಾಯದು. ಹಗೆಯಲಿ ಕೋವಿಗೆ ತಲೆ ಕೊಡೋ ಮರುಳರ ಗುಡಿಯಲಿ ದೈವವೂ ಕಾಯದು. ಕತ್ತಲನು ಮಣಿಸೋಕೆ ಹಚ್ಚಿಟ್ಟ ದೀಪ ಊರೂರನ್ನೇ ಸುಡುವಂಥ ಜ್ವಾಲೆಯಾಯಿತೇನೋ. ಓ ಗರ್ಭದಲ್ಲೇ ಆದ ಗಾಯ ಹಣೆ ಬರಹ ಯಾತಕ್ಕೆ ಮದ್ದು ಅರಸಿ ಅಲೆದಾಡುವೆ. ಹಗೆಯಲಿ ಕೋವಿಗೆ ತಲೆ ಕೊಡೋ ಮರುಳರ ಗುಡಿಯಲಿ ದೈವವೂ ಕಾಯದು. ಕತ್ತಲನು ಮಣಿಸೋಕೆ ಹಚ್ಚಿಟ್ಟ ದೀಪ ಊರೂರನ್ನೇ ಸುಡುವಂಥ ಜ್ವಾಲೆಯಾಯಿತೇನೋ.
ಬಟ್ ಇಲ್ಲಿಂದ ನೋಡಿ, ಬಟ್ ಎಷ್ಟು ಸೂಪರ್ ಆಗಿದೆ ಪ್ಲೇಸಸ್ ಅಂದ್ರೆ ಬಂದು ಅಷ್ಟು ಸೂಪರ್ ಆಗಿದೆ. ಈ ಇವನ್ ತಲೆ ಹತ್ರ ಬಂದ್ ಮುಂದೆ ಇಡ್ತಾವನೆ. ಬಟ್ ಇಲ್ಲಿ ನೋಡಿ, ಓ ಸಕ್ಕತ್ತಾಗಿದೆ. ಬಟ್ ನೀವೇನಾದ್ರೂ ಸಂಡೇ ಟೈಮ್ ಫ್ರೀ ಇದ್ರೆ ಆದಷ್ಟು ಸಂಡೇ ಬಂದ್ ಮೀಟ್ ಮಾಡಿ. ಯಾಕಂದ್ರೆ ಇಲ್ಲಿ ಬಂದು ಅಲ್ಲಿ ನದಿ ಎಲ್ಲ ಫುಲ್ ಹೊಡ್ಕೊಂಡು ಹೋಗೋದ್ರಿಂದ ಅಷ್ಟು ಕ್ಲೀನ್ ಆಗಿದೆ ಪ್ಲೇಸಸ್ ಬಂದು ತುಂಬಾ ತುಂಬಾ ಚೆನ್ನಾಗಿದೆ ನೋಡಿ. ಆ, ಈಗ ನಾನು ಇಲ್ಲೇ ಒಂದು ದೇವಸ್ಥಾನ ಇದೆ, ದೇವ್ರು ಇರೋದು ಹಿಂದ್ಗಡೆ. ಬಟ್ ನಾನು ಇಲ್ಲಿ ನಿಂತಿದ್ದೀನಿ. ಈಗ ನಾವು ಈಗ ಆ ಕಡೆ ಹೋಗಿ ಟ್ರೈ ಮಾಡೋಣ, ಆ ಕಡೆ ಆ ಕಡೆ ಹೋಗಿ ಟ್ರೈ ಮಾಡೋಣ. ಬಟ್ ಆ ಕಡೆ ಹೆಂಗಿದೆ ಅಂತ ಹೇಳ್ಬಿಟ್ಟು, ಬಟ್ ತುಂಬಾ ತುಂಬಾ ಚೆನ್ನಾಗಿದೆ. ಬಟ್ ಇವ್ನು ನಮ್ ತಮ್ಮ ಬರಲ್ಲ ಅಂತ ಹೇಳ್ತಿದ್ದಾನೆ, ಬಟ್ ನಾನು ಟ್ರೈ ಮಾಡ್ತೇನೆ. ಬಟ್ ಅದೇ ತರ ಈ ದೇವಸ್ಥಾನ ಹೆಂಗಾಗ್ರೆ ಅಂದ್ಬಿಟ್ಟು ನಾನು ಈ ವಿಡಿಯೋ ಸ್ವಲ್ಪ ಎಂಡಿಂಗ್ ಅಲ್ಲಿ ಹೇಳ್ತೀನಿ ನಾನು ನಿಮ್ಗೆ ಹೆಂಗಿದೆ ಏನಂತ ಹೇಳ್ಬಿಟ್ಟು. ಮಿಸ್ ಮಾಡಿಲ್ಲ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.
ಈಗ ಎಲ್ಲಿದೆ ಅಂತಂದ್ರೆ ಫುಲ್ ಸೆಂಟ್ರಲ್ ಇದೇನೆ ಈಗ ನೋಡಿ ನಾನು ನೀರ್ ಹತ್ರ. ಬಟ್ ಆ ಕಡೆ ಈ ಕಡೆ ಅಂದ್ರೆ ಫುಲ್ ಒಂಥರ ನೀರಿದೆ, ಆ ಕಡೆ ಈ ಕಡೆ ಏನು ಕಾಣಿಸ್ತಾನೆ ಇಲ್ಲ. ಈ ಕಡೆ ಇಲ್ಲಿ ನೋಡಿ ಫುಲ್ ನೀರ್ ಬಂದು ಹೊಡ್ಕೊಂಡು ಹೋಗ್ತಾ ಇದೆ ಹಂಗೆ ನದಿ ತರ. ಯಾಕಂದ್ರೆ ಇದ್ರಲ್ಲಿ ಇರೋದು ಬಂದು ತುಂಬಾ ತುಂಬಾ ಚೆನ್ನಾಗಿದೆ. ಬಟ್ ಇನ್ನೊಂದ್ ಏನಂತಂದ್ರೆ ರಿಸ್ಕಿ ಅನ್ನೋದು ಇದೆಯಲ್ವಾ, ನನ್ಗೆ ಈ ಕಡೆ ತುಂಬಾ ತುಂಬಾ ಭಯ ಆಗ್ತಿದೆ. ಯಾಕಂದ್ರೆ ಫುಲ್ ನೀರ್ ಬಂದು ಒಂಥರ ಬ್ರೋ ಅಂತ ಹೋಗ್ತಾ ಇತ್ಯಾ ನೋಡಿ, ಕಾಲಿಗೆ ಇಟ್ರೆ ಹಂಗೆ ಫುಲ್ ಹೊಡ್ಕೊಂಡು ಹೋಗ್ತಿದೆ. ಬಟ್ ಒಂಥರ ರಿಸ್ಕಿನೇ ಬಟ್ ಬರೋದು. ಬಟ್ ಸೇಮ್ ಇದೇ ನದಿದಿಂದಾನೇ ಅವರು ಮಗುನ್ನ ಕಾಪಾಡಕ್ ಹೋಗ್ಬಿಟ್ಟು ತಂದೆ ಬಂದು ತೀರೋಗಿರೋದು ತುಂಬಾ ತುಂಬಾ ಕಷ್ಟ ಇದೆ. ಬಟ್ ಇಲ್ಲಿ ಇವ್ರಂತಲ್ಲ, ಈ ತರ ತುಂಬಾ ಜನ ಬಂದು ಇಬ್ರು ಮೂರ್ ಜನ ಸ್ವಿಮ್ಮಿಂಗ್ ಆಗಿದೆ. ಬಟ್ ನೀವೇನಾದ್ರು ಬರಂಗಿದ್ರೆ ಆದಷ್ಟು ನಿಮ್ ಮನೇಲಿ ಅವ್ರು ಇನ್ಫಾರ್ಮ್ ಮಾಡಿ ಬನ್ನಿ. ಇಲ್ಲಿ ತುಂಬಾ ಜನ ಆ ಕಡೆ ದೇವಸ್ಥಾನ ಇದೆ, ನಾವು ಈ ಕಡೆ ನಿಂತಿದ್ವಿ, ಇಲ್ಲೂ ತುಂಬಾ ಜನ ಬರ್ತಾ ಹೋಗ್ತಾ ಇದಾರೆ. ಬಟ್ ಆದಷ್ಟು ಬರೋದು ಬರ್ತೀರಾ, ನಿಮ್ ಸೇಫ್ ಇಂದ ಬರೋಕ್ ಬನ್ನಿ. ಬಟ್ ಈ ತರ ನಾವು ಅವ್ರ ವಿಡಿಯೋ ನೋಡ್ಕೊಂಡು ಹೋಗಿದ್ದೀನಿ, ಬಟ್ ತೀರೋದ್ರು ಇವ್ರು ನೋಡ್ಕೊಂಡು ತೀರೋದ್ರು ಅಂತ ಹೇಳ್ಬಿಟ್ಟು ಯಾರ ಮೇಲೆ ಶಾಪ ಹಾಕೋದ್ ಬೇಡ. ಆದಷ್ಟು ನೀವು ಬರಂಗಿದ್ರೆ ನಿಮ್ ಓನ್ ಸೇಫ್ಟಿಯಿಂದ ಬನ್ನಿ, ಇಲ್ಲಾಂದ್ರೆ ಬರಕ್ ಹೋಗ್ಬೇಡಿ.
കോണില് മിന്നി നിന്നൊരമ്പിളി, അമ്പിളിക്കലയ്ക്കുള്ളില് ചോര കൺമുയൽ. ഇങ്ങ് നീലത്തുരുത്തില് നീർപ്പരപ്പിൽ നിഴലിടും അമ്പിളിക്കലയ്ക്കുള്ളില് ആമക്കുഞ്ഞനോ ആമക്കുറുമ്പനെന്ന് നെഞ്ചത്ത് വെറ്റില ചെല്ലവുമായി താനെ വലിഞ്ഞു കേറി തുരുത്തിൽ എങ്ങോ പതുങ്ങിയല്ലോ. താരക്കൊളുത്തുള്ളോരാ ചേലക്കും വെറ്റില ചെല്ലത്തിലോ ഭൂമിയപ്പാടെ മൂടും അത്രയും വെറ്റിലയിട്ടു വയ്ക്കാം.
ಸಿಂಗಾರ ಸಿರಿಯೇ ಅಂಗಾಲಿನಲೆ ಗಾರಗೆವ ಮಾಯೆ ಗಾಂಧಾರಿಯಂತೆ ಕಣ್ಮು.
ಫ್ರೆಂಡ್ಸ್, ನೀವು ಯಾವತ್ತೋ ಲೈಫಲ್ಲಿ ಒಂದು ಸ್ವರ್ಗ ನೋಡ್ಬೇಕಂತೇಳಿ ಅನ್ಸ್ಕೊಂಡಿದ್ದೀರಾ? ನಾನು ಇವತ್ತು ನಿಮ್ಗೊಂದು ಸ್ವರ್ಗ ತೋರಿಸ್ತೀನಿ. ಆ ಸ್ವರ್ಗನ ನೋಡ್ಬಿಟ್ಟು ಲೈಫಲ್ಲಿ ಇಂಥ ಜಾಗ ಎಲ್ಲೋ ಹೋಗ್ತೀಯ, ಎಲ್ಲೋ ಕಂಡಿಡ್ತೀಯ ಅಂತ ಹೇಳ್ಬಿಟ್ಟು ನಿಮ್ಗೆ ಅಷ್ಟು ಒಂಥರ ಫುಲ್ ಒಂಥರ ಶಾಕಿಂಗ್ ಆಗ್ಬಿಡ್ಬೇಕು. ತೋರಿಸ್ತೀನಿ, ಮಿಸ್ ಮಾಡಿಲ್ದೆ ನೋಡ್ಕೊಳ್ಳಿ. ನಿಜ ಹೇಳ್ಬೇಕಂದ್ರೆ ಇವತ್ತು ನಾವು ಬಂದಿರೋ ಜಾಗಕ್ಕೆ ಅಲ್ಟಿಮೇಟು ವರ್ತು ಪ್ಲೇಸು. ನಿಜ ಹೇಳ್ಬೇಕಾದ್ರೆ ಅಷ್ಟು ವರ್ತು ಪ್ಲೇ. ಅಲ್ಲಿ ನೋಡಿ ಹೆಂಗಿದೆ ನೋಡಿದ್ರ ಆ ಪ್ಲೇಸಸ್ ಹೆಂಗಿದೆ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಅಶ್ ಓ ಮೈ ಗಾಡ್, ನೋಡಿದ್ರೆ ಹೆಂಗೆ ಸಕ್ಕತ್ತಾಗಿದೆ ಪ್ಲೇಸಸ್ಸು. ಈಗ ನಮ್ಮ ತಮ್ಮ ಬಂದು ಕ್ಯಾಮ್ರಾ ತಂದಿದ್ದಾನೆ, ಕ್ಯಾಮ್ರಾದಲ್ಲಿ ಎಲ್ಲ ವೀಡಿಯೋಸ್ ಮಾಡೋಣ, ಮತ್ತು ಟಿಕ್ ಟಾಕ್ ರೀಲ್ಸ್ ಮಾಡ್ತಾರಲ್ಲ ಎಲ್ಲ ಮಾಡೋಣ. ಬಟ್ ಅಲ್ಲಿ ದೇವಸ್ಥಾನ ಇರೋದು, ಅಲ್ಲಿಂದ ಜಸ್ಟ್ ಇಲ್ಲೊಂದು ಫಿಫ್ಟಿ ಮೀಟ್ರಲ್ಲೇ ನಮಗೆ ಈ ಥರ ಒಂದು ಸೂಪರ್ ವಾಟರ್ ಫಾಲ್ಸ್ ಇರೋದು. ಬಟ್ ಇಲ್ಲೂ ತುಂಬ ಜನ ನಿಂತ್ಕೊಂಡು ಮೀನೆಲ್ಲ ಬೇರೆ ಹಿಡಿತವ್ರೆ. ಬೈ ಚಾನ್ಸ್ ನೋಡೋಣ, ಆದರೆ ನಮ್ಮ ಕೈಗೂ ಆದರೆ ಮಾಡೋಣ. ಬಟ್ ಇಲ್ಲಿಂದ ಇನ್ನೂ ನಾವು ಆ ಕಡೆಗೆ ಹೋಗ್ಬೋದು. ಆ ಕಡೆಗೆ ಹೋದರೆ ಇನ್ನೂ ತುಂಬ ತುಂಬ ಚೆನ್ನಾಗಿದೆ ಪ್ಲೇಸಸ್ಸು. ಅವ್ರು ನೋಡಿದ್ರ ಹಸುಗೆ ಹೆಂಗೆ ಸ್ನಾನ ಮಾಡ್ತಿದ್ದಾರೆ. ಸಖತ್ತಲ್ಲ ಲೈಫ್ ಇದು. ಈ ಥರ ಲೈಫಲ್ಲಿ ಇರಬೇಕು, ಲೈಫ್ ಎಂಜಾಯ್ ಮಾಡಬೇಕು, ಹಾಗೆ ಮಸ್ತಾಗಿರ್ಬೇಕು. ಈಗ ಅಲ್ಲಿ ಒಬ್ಬ ಒಂದು ಫ್ಯಾಮಿಲಿ ಬಂದು ಫುಲ್ಲು ಮೀನು ಹಿಡಿತಿದ್ದಾರೆ, fish hunting. Let's move and see for there ಇದ್ದಾರೆ, ಅಲ್ಲೋಗಿ ನೋಡೋಣ. ನಿಜ ಹೇಳ್ಬೇಕಂದ್ರೆ ನನ್ಗೇನಾದ್ರು ನಮ್ಮ ಮನೆಯಲ್ಲೇ ಪಕ್ಕದಲ್ಲಿ ಆಗ್ಬಿಟ್ಟಿದ್ದಿದ್ರೆ ಹಂಗೆ ಲೈಫ್ ಫುಲ್ ಹಂಗೆ ಮಜಾ ಮಾಡ್ಕೊಂಡು ಫುಲ್ ಹಂಗೆ ಓಡೋಗ್ತಿದ್ದೆ ನಾನು. ಈಗ ಹೆಂಗೆ ನಿಜ ಹೇಳ್ಬೇಕಂದ್ರೆ ಒಂದ್ಸರಿ ಬಂದು ವಿಸಿಟ್ ಮಾಡಿ ನೋಡಿ. ಯಾವತ್ತು ಮನೆ ಕೆಲಸ ಬಿಟ್ಟರೆ ಮನೆ, ಮನೆ ಬಿಟ್ಟರೆ ಕೆಲಸ ಅಂತ ಓಡಾಡ್ತಾನೆ ಇರ್ತೀರಿ. ಬಟ್ ನಮ್ಮಂಥವ್ರಿಗೆ ಒಂಚೂರು ಚೆನ್ನಾಗಿ ಫ್ರೀಡಮ್ ಇರ್ಬೇಕಂತಂದರೆ ಮಿಸ್ ಮಾಡಿಲ್ಲ ಈ ಥರ ಜಾಗಕ್ಕೆ ಬನ್ನಿ. ಬಟ್ ಅದೇ ಥರ ನಾವೊಂದು ಶಾರ್ಟ್ ಫಿಲಮ್ ಮಾಡ್ಬೇಕಂದ್ರೆ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಬಟ್ ನಮಗೂ ಇಲ್ಲಿ ಬಂದು ತೋ ನೋಡಬೇಕಾದ್ರೆ ಒಂಥರ ಚೆನ್ನಾಗಿದೆ ಪ್ಲೇಸಸ್ ಬಂದು. ಇಲ್ಲಿ ಬಂದರೆ ಶಾರ್ಟ್ ಫಿಲಮ್ ಮಾಡೋಕ್ಕೆ ತುಂಬ ತುಂಬ ಚೆನ್ನಾಗಿದೆ. ಅದು ಹೇಳಿದ್ನಲ್ಲ ಸ್ವರ್ಗ ಒಂದಿದೆ ಅಂತ ಹೇಳ್ಬಿಟ್ಟು. ಅಲ್ಲಿ ನೋಡಿದ್ರೆ ಹೆಂಗಿದೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಒಂದು ಫ್ಯಾಮಿಲಿ ಬಂದು ನೋಡಿ ಹೆಂಗೆ ಆಟ ಆಡ್ತಾ ಇದ್ದಾರೆ ನೀರಲ್ಲಿ.